ಉತ್ತರ ಕೇರಳ ಮತ್ತು ಮಂಗಳೂರಿನ ದಕ್ಷಿಣ ಭಾಗದಲ್ಲಿ ಸುಮಾರು ಹದಿನೆಂಟು ಭಗವತಿ ಕ್ಷೇತ್ರಗೊಳಪಟ್ಟ ತೀಯರನ್ನ ಒಗ್ಗೂಡಿಸಿ ಒಗ್ಗಟ್ಟು ಮತ್ತು ಸಂಸ್ಕೃತಿ ಪ್ರಜ್ಞೆ ಮೂಡಿಸುವ ಉದ್ದೇಶದಿಂದ ಉಳ್ಳಾಲ ಶ್ರೀ ಚೀರುಂಬ ಭಗವತಿ ಕ್ಷೇತ್ರ ಮತ್ತು ಶ್ರೀ ಚೀರುಂಬ ಭಗವತಿ ತೀಯಾ ಸಮಾಜ ಸೇವಾ ಸಂಘ ಇವುಗಳ ಸಂಯೋಜನೆಯಲ್ಲಿ ತೀಯರೆ ಚೇರ್ಲಿ ಒರಿನಾಲ್ ಕೆಸರುಗದ್ದೆಯಾಟ ಎರಡು ಸಾವಿರದ ಇಪ್ಪತ್ತೈದು ಮಾಡೂರು ಶ್ರೀ ಪಾಡಂಗರ ಭಗವತಿ ಕ್ಷೇತ್ರದ ಪಕ್ಕದ ಗದ್ದೆಯಲ್ಲಿ ರವಿವಾರದಂದು ನಡೆಯಿತು. ಸಮನ್ವಯಿ ಫೌಂಡೇಶನ್ ಸ್ಥಾಪಕಾಧ್ಯಕ್ಷ ಬೆಂಗಳೂರಿನ ಡಾಕ್ಟರ್ ಎಂ ನವೀನ್ ಚಾಲನೆಯನ್ನು ನೀಡಿ ಪ್ರಕೃತಿ ಜೊತೆಯಲ್ಲಿರುವವರಿಗೆ ಆರೋಗ್ಯ, ಆಯುಷ್ಯ, ಬುದ್ಧಿ ಹೆಚ್ಚು ಎಂದು ಹೇಳಿದರು. ಉಳ್ಳಾಲ ಚೀರುಂಬ ಭಗವತಿ ಕ್ಷೇತ್ರದ ಅಧ್ಯಕ್ಷ ಚಿದಾನಂದ ಗುರಿಕಾರ ನಂತ್ಯ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಆಡಳಿತ ಮೊಕ್ತೇಸರ ಸುರೇಶ್ ಭಟ್ನಗರ ಮತ್ತು ಹದಿನೆಂಟು ಭಗವತಿ ಕ್ಷೇತ್ರಗಳ ಆಚಾರಪಟ್ಟವರು ಮತ್ತು ಗುರಿಕಾರರ ಉಪಸ್ಥಿತಿಯಲ್ಲಿ ಸಾಯಿ ಪರಿವಾರ್ ಸೇವಾ ಟ್ರಸ್ಟ್ನ ಗೌರವಾಧ್ಯಕ್ಷ ಪಿಲಾರ್ ಮೇಗಿನಮನೆಯ ಪ್ರವೀಣ್ ಶೆಟ್ಟಿ ಕೆಸರುಗದ್ದೆಯಾಟಗಳಿಗೆ ಚಾಲನೆಯನ್ನ ನೀಡಿದರು. ಜನಾರ್ದನ ಅಮ್ಮುಂಜೆ ಸ್ವಾಗತಿಸಿದ್ರು. ಹಾಗೇನೇ ಕಾರ್ಯಕ್ರಮ ಸಂಯೋಜಕರಾದ ಡಾಕ್ಟರ್ ಅರುಣ್ ಉಳ್ಳಾಲ ನಿರೂಪಿಸಿದ್ರು. ಇನ್ನು ರೇಖಿ ವಿದ್ಯಾಗುರು ವಿಜಯ್ ಗುರೂಜಿ ಮಾದುಕೋಡಿ, ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಕುಮಾರ್ ಪುತ್ತೂರು, ಬಿಜೆಪಿ ಕಾಸರಗೋಡು ಜಿಲ್ಲಾಧ್ಯಕ್ಷೆ ಅಶ್ವಿನಿ ಎಂಎಲ್, ಉದ್ಯಮಿ ಉಮೇಶ್ ಬೆಂಚನಪದವು, ಡಾಕ್ಟರ್ ಶಿಲ್ಪಾ ಹೆಚ್ ಬೆಂಗಳೂರು, ಕೋಟೆಕಾರ್ ಪದ ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ದಿವ್ಯಾ ಸತೀಶ್ ಶೆಟ್ಟಿ, ಮೂಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ್, ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ ಶುಭ ಹಾರೈಸಿದ್ರು.
ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ. ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ.
ಗೋವಿಂದ ಗೋವಿಂದ. ಇತಿಹಾಸದಲ್ಲೇ ಮೊದಲ ಬಾರಿಗೆ ನಡೆಯುವಂತಹ ತೀಯರೆ ಚೇರಲಿ ಒರಿನಾಳು ಕಾರ್ಯಕ್ರಮ ತೀಯ ಹೂವಿನ ಪ್ರಜ್ವಲನ ಮುಖೇನ ಉದ್ಘಾಟನೆಗೊಳ್ತಾ ಇದೆ.
ದೀಪಜ್ಯೋತಿರ್ನಮೋಸ್ತುತೆ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ.
ಚಪ್ಪಾಳೆ ಮೂಲಕ ಶುಭವನ್ನು ಬಯಸೋಣ. ಸಂಜೆವರೆಗೆ ನಡೆಯುವಂತಹ ಕಾರ್ಯಕ್ರಮ ಅತ್ಯಂತ ಸಾಂಗವಾಗಿ ನೆರವೇರಿ ಇತಿಹಾಸವನ್ನೇ ನಿರ್ಮಿಸಲಿ ಎಂಬ ಸದಾಶಯ ನಮ್ಮದು. ಡಾಕ್ಟರ್ ಶಿಲ್ಪಾ ಎಚ್ ನವೀನ್ ಮತ್ತು ಡಾಕ್ಟರ್ ಎಂ ನವೀನ್ ದಂಪತಿಗಳ ಕರಾರವಿಂದದಿಂದ ಬೆಳಗಿರುವಂತಹ ತಿ ಏಯರ್ ಕಳಿತ್ತಿರಿ ಉದ್ಘಾಟನೆ ಮುಖೇನ ಒಂದು ವಿಶಿಷ್ಟವಾಗಿರುವಂತಹ ಉದ್ಘಾಟನಾ ಸಮಾರಂಭ ನೆರವೇರಿದೆ. ಬಹುಶಃ ಇತಿಹಾಸದಲ್ಲೇ ಇಂತಹ ದೀಪ ರಚನೆ ನಡೆದಿರಲಿಲ್ಲ. ಒಂದು ಹೊಸದಾಗಿರುವಂತಹ ದೀಪ ಪ್ರಜ್ವಲನ ತೀಯರೆ ಚೇರಲಿ ಒರಿನಾಳ್ ತಿ ಏಯರ್ ಅನ್ನು ಬೆಳಗಿ ಕಾರ್ಯಕ್ರಮ ಶುಭಾರಂಭ. ನಾಲ್ವರು ವೇದಿಕೆಯಲ್ಲಿದ್ದಾರೆ ಬಂಧುಗಳೇ. ಸಿಂಚನೇಸ್ ಕರ್ಕೇರ, ದಿಶಾ ಎಂ ಸುವರ್ಣ, ಸುಮುಖ ತಲಪಾಡಿ, ಧನ್ಯ ಮಾಡೋರು. ನಾಲ್ವರು ರಾಷ್ಟ್ರ ಮಟ್ಟದ ಕ್ರೀಡಾಪಟುಗಳು ತೀಯಾ ಸಮಾಜದ. ನವೀನ್ ದಂಪತಿಗಳಿಗೆ ಅಭಿನಂದನೆಗಳು. ದಯವಿಟ್ಟು ಆಸೀನರಾಗಬೇಕಾಗಿ ಕೋರಿಕೆ. ಕಾರ್ಯಕ್ರಮವನ್ನು ಮುಂದುವರಿಸೋಣ. ಕಾರ್ಯಕ್ರಮವನ್ನು ಮುಂದುವರಿಸೋಣ. ವೇದಿಕೆಯಲ್ಲಿ ಬಹಳ ಸಂತೋಷ. ನಂಗಳದೆ ಆಳು ಕಾಸರಗೋಡು ಜಿಲ್ಲೆನೇ ಭಾರತೀಯ ಜನತಾ ಪಕ್ಷನೇ ಇನ್ನತೆ ಪ್ರಾರ್ಥನೆ ಆಕೆ ಯಶಸ್ವಿನಿ ಉಳ್ಳಾಳ್ ಅವರೇ ಶಿಷ್ಯ ಮಾರ್ಕು ಒರಿ ಗೌರವ ಸ್ಮರಣಿಕೆನು ಕಥ ಒರಿ ತಾಟಿಬೊಟ್ಟು. ಅದೇ ಸಂಸದರ ಬತ್ತ ಕೈ ಸೇರಿರು ಬಲ್ಲ ಸಂತೋಷ ಅರಗೊಂತಾನು ಕೊರ್ಕ ಪ್ರಣನ ಪ್ರಣನ ಒಂತೆ ಬ್ರಿಜೇಶ್ ಶೆಟ್ರು ಬತ್ತ ಸೇರಿಯರು. ಮುರಳಿಯಣ್ಣ ಮುರಳಿ ಅಣ್ಣ ಮುರಳಿಯಣ್ಣ ಬರ್ತಾರೆ ತುಲೆಗೆ ಸಂಸದರು. ಇನ್ನೊಂದು ಮುಹೂರ್ತ ಮಲ್ಪುಗತ್ತೆ ಪ್ರ ಆ ಅಂದೆ ಅವ್ರು ಬರ್ತಾರೆ ಅಂದೆ ಚೌಟಾರು ಬರ್ತಾರೆ. ನೇರವಾದ ಕಂಡದಂಚೆಲ್ಲ ತೊಂದು ಬರ್ಕ, ನೇರವಾದ ಕಂಡದಂಚೆಲ್ಲ ತೊಂದು ಬರ್ಕ. ಮಲ್ಲ ಸಂತೋಷ ಯಬ್ಬ ನಾನಿ ಪಕ್ಕಿ ಒಣ ಪುಷ್ಪೇರಿ ಅಂಡ ಗೋವಿಂದ ಅನ್ನು ಗೋವಿಂದ ಎಲ್ಲ ಗೋವಿಂದ ವಾ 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 ಬಾರಿ ಚಲಿ ಬಾರಿ ಚಲಿ. ಆ ಇಪ್ಪ ಆ ಚಂಡೆ ಅಂತಾರೆ ಅಣ್ಣರೇ, ಚಂಡೆ ಚಂಡೆ ಚಂಡೆ. ಆ ಎರಿಕ ಚೇರುಕಿ ನೋಡಿ, ಎಲ್ಲಾರು ಎರಿಕ ಚೇರುಕಿ ನೋಡಿ, ಎಲ್ಲಾರು ಎರಿಕ ಚೇರುಕಿ ನೋಡಿ. ಆ ಆ ಆ ಇಪ್ಪ ಕಂಡ ಕೊರಿ ಪೊಲ್ಸಾಯಿ ನೋಕಿ, ಉಪ್ಪ ಕಂಡ ಕೊರಿ ಪೊಲ್ಸಾಯಿ ಭಗವತಿ ಅಮ್ಮನ ಚಾಕಿರಿ ಹಾಕಿನ ಆಳ್ಕಾರು ಕಂಡ ಕೊರಿಕ ಕೀഞ്ഞಪ್ಪೋ ಅದು ನಂಗಕ್ಕೆ ಮುಹೂರ್ತ. ಅಕ್ಕರೆ ಇಕ್ಕರೆ ಕೊರಿ ಚಾಲೆ ಪ್ರವೀಣ್ ಶೆಟ್ರನ ಲೆಪ್ಪುದ ಗೋಣ ಸಿದ್ದೊಂಡಿತ್ತೆ ಕಳಜಪ್ಪುಂಡು ಅದು ಅನುಮಲ್ತು ಕೊರೊಂದುಲ್ಲೇರು. ಐದು ಬೊಕ್ಕ ಗಂತು ಜತ್ತಿನಂಚಿನ ಕಂಬಳದೇರು ತೀಯರ ಚೇರ್ಲವರ ಬಾತಾರ.
ஐயாயிரம் மூவாயிரம் பதினெட்டு தான கூடி நாலி நாடு
ಸೆಕೆಂಡ್ ಸ್ಟ್ಯಾಂಡರ್ಡ್ ಜೋಕುಲು, ಎರಡನೇ ಕ್ಲಾಸ್ ಜೋಕುಲು ಎಲ್ಲ ಇತ್ತಿನ ಬಲೆ ಬೇಗ. ಎರಡನೇ ಕ್ಲಾಸ್ ಜೋಕುಲು ಇತ್ತಾರನ ಬಲೆ.
ಕೊಸಿ ಕಳಿಕನ್ನೆ ಉಳ್ಳಾಲ್ ತೊರಿನಾಳು ಇದು ತೀಯರ ಚೇರಲಿ ಒರಿನಾಳು ಕೊಸಿ ಕಳಿಕನ್ನೆ ಉಳ್ಳಾಲ್ ತೊರಿನಾಳು ತುಳ್ಳಿ ಕಳ್ಚಿ ಪಾಯನುಳ್ಳ ಚಿಚ್ಚಿ
ಒಂದು First standard and second standard boys fifty meter race. ಒಂದನೇ ಕ್ಲಾಸ್ ಬೇಕಾದ್ರೆ ಎರಡನೇ ಕ್ಲಾಸ್ ಆರು ಜೋಕುಲು ಐದು ಮೀಟರ್ ಐದು ಐದೊಟ್ಟಿಗೂ ನನ್ನ ಪಿರಾಡು ಪೊಣ್ಣು ಜೋಕುಲು ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಅವೇ ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ಪೊಣ್ಣು ಜೋಕುಲು ಕೈತಲ್ವೆ.
ಅವ್ರು ಬರ್ತಾರೆ, ಅವ್ರು ಬರ್ತಾರೆ, ಅವ್ರು ಬರ್ತಾರೆ. ಹಾ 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 ಬಾ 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 ಬಾ. ಅಯ್ಯೋ
ನಂಗ ವ್ಯವಸ್ಥೆ ಇಪ್ಪ ಸ್ಟೇಜಿಗೆ ಬರಿ. ಎಂದ ಎಂದ ಚೆಲ್ಲಾರಿ ಜಿರಳೆ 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 ಬಂದ ಕೂರ ಒನ್ನಾಯಿ ಕೂರ. ನೆಕ್ಸ್ಟ್ ಗುಡುಗು
ಇಡೀ
ಹಾಗಲಕಾಯಿ ಕೊಡು. ಆ ಚೆಲ್ಲಿ ಹಾ
ಅರುಣಣ್ಣ, ಈ ಆಲ್ ಓವರ್ ಚಾಂಪಿಯನ್ಶಿಪ್ ತಾಂತ പേര് കൊടുക്കണല്ലേ?
ಕೊಡ್ಕೊಳು ಒಕ್ಕೊಕ್ಕು ಹಾ ಕೊಡ್ಕೊಳು
കൊടുക്കണല്ലേ? അപ്പൊ നിങ്ങൾ റിസൾട്ട് ചെല്ലുമ്പോഴും ആ താന്ത പേരൊന്ന് ചെല്ലുങ്കിൽ.
ಕೊಡ್ತವಲ್ಲ.
ನಮಸ್ತೆ. ಇಂದು ನಮ್ಮಳೆ ತೀಯ ಭಗವತಿ ಕ್ಷೇತ್ರದಲ್ಲಿ ಆಳೆಲ್ಲ ಬಂದೇನೆ, ಪದಿನೆಂಟು ಕ್ಷೇತ್ರದಲ್ಲಿ ಆಳು ಬಂದೇನೆ. ಎಲ್ಲರಿಗೂ ಈ ಕೆಸರಲ್ಲಿ ಕಳಿಕಣ ಭಾರಿ ಇಷ್ಟ. ಅದೊಂದು ನಲ್ಲ ಫಂಕ್ಷನ್ ಎಲ್ಲ ಆಯಿ, ಮಳೆ ಇಲ್ಲ, ಅದೊಂದು ಅದೊಂದು ಬಹಳ ಖುಷಿಯಾಯಿ ನನಗೆ. ಪಿನ್ನೆ ರಾವಿಲ.
ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ತೀಯರೆ ಚೇರ್ಲಿವರಿನಾಳು ಕೆಸರಿನಲ್ಲಿ ಒಂದು ದಿವಸ ನಮಗೆಲ್ಲ ಗೊತ್ತಿದೆ, ಇದೊಂದು ಪ್ರಾಚೀನ ಕಾಲದ ಆಟ ಆಟೋಟ ಸ್ಪರ್ಧೆ. ಈಗಿನ ಒಂದು ಕಾಲಘಟ್ಟದಲ್ಲಿ ನಮ್ಮ ಮಕ್ಕಳು ಆಗಿರ್ಬೋದು, ಯಾ ನಾವು ಇವಾಗ ಏನು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಮಕ್ಕಳನ್ನು ಮನೆ ಒಳಗಡೆ ಇಟ್ಕೊಂಡು ಈಗಿನ ಹೊಸ ಟೆಕ್ನಾಲಜಿಗಳಿಗೆ ಅವರನ್ನು ನಾವು ಮೊಬೈಲು, ಲ್ಯಾಪ್ಟಾಪ್ಸ್, ಟ್ಯಾಬ್ಸ್ ಎಲ್ಲ ಕೊಟ್ಟು ಅದರಲ್ಲೇ ಇರುವಂತಹ ಒಂದು ಸಂದರ್ಭದಲ್ಲಿ ಮಕ್ಕಳನ್ನು ಒಂದು ದಿವಸ ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿಕೆ ಮಾಡಿಸ್ಬೋದು ಮಾಡಿಸ್ಬೋದು. ಅದೇ ರೀತಿ ಒಂದು ಕೆಸರಿನಲ್ಲಿ ಒಂದು ದಿವಸ ಅಂತ ಹೇಳಿದ್ರೆ ಒಂದು ಸೈಂಟಿಫಿಕ್ ಆದಂಥ ರೀಸನ್ ಇದೆ. ಆಗಿನ ಕಾಲದಲ್ಲಿ ಜ್ವರ ಬಂತು ಅಂತ ಹೇಳಿದ್ರೆ ಒಂದು ದಿವಸ ಒಂದು ಕೆಸರಿನಲ್ಲಿ ಇಡುವಂಥದ್ದಿತ್ತು. ಅದೇ ಒಂದು ಇವಾಗ ಆಟವಾಗಿ ನಾವು ಅದನ್ನ ಮುಂದೆ ತರ್ತಾ ಇದ್ದೀವಿ. ಯಾಕಂದ್ರೆ ಒಂದು ದಿವಸ ಕೆಸರಲ್ಲಿದ್ದರೆ ನಮ್ಮ ಚರ್ಮದಲ್ಲಿ ಬರುವಂತಹ ಯಾವುದೇ ರೀತಿಯ ರೋಗ ಅದು ಕೆಸರಿನಲ್ಲಿದ್ದ ದಿವಸ ಅದು ಮಾಯ ಆಗ್ತದೆ ಅಂತ ಹೇಳುವಂಥದ್ದು. ಸೊ ಆ ಒಂದು ಸ್ಪರ್ಧೆ ಆಗಿರ್ಬೋದು, ನಮ್ಮ ಹಿಂದಿನ ಸಂಸ್ಕೃತಿ ಆಗಿರ್ಬೋದು, ಆಚಾರ ವಿಚಾರ ವಿಚಾರಗಳಾಗಿರ್ಬೋದು, ಈ ಒಂದು ಕಾಲಘಟ್ಟಕ್ಕೆ ಅದನ್ನು ಮುಂದುವರಿಸ್ಕೊಂಡು ಬರ್ತಾ ಇರುವಂಥದ್ದು ನಮ್ಮ ಒಂದು ನೆಕ್ಸ್ಟ್ ಪೀಳಿಗೆಗೆ ತರುವಂತಹ ನಾವು ಒಂದು ಸಂದೇಶ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಂಥ ಒಂದು ಒಳ್ಳೆಯ ವಾತಾವರಣ ಆಗಿರ್ಬೋದು, ಅದೇ ರೀತಿ ಈ ಒಂದು ದೊಡ್ಡ ಮಟ್ಟದ ಏನು ಹೇಳ್ಬೇಕು ಹೇಳ್ಬೇಕು ಅಂತ ನನಗೆ ಆ್ಯಕ್ಚುಲಿ ಬರ್ತಾ ಇಲ್ಲ ಮಾತುಗಳು. ಇದನ್ನು ನೋಡಿ ನನಗೆ ಕಣ್ ತುಂಬಿಸ್ಕೊಂಡಿದ್ದೇನೆ. ಇಂಥ ಒಂದು ಕೆಸರುಗದ್ದೆ ಕಾರ್ಯಕ್ರಮ ಫಸ್ಟ್ ಟೈಮ್ ನಾನು ನೋಡ್ತಾ ಇರುವಂಥದ್ದು. ಎಲ್ಲವೂ ಕೂಡ ವಿಭಿನ್ನವಾದಂಥ ರೀತಿಯಲ್ಲಿ, ಎಲ್ಲವೂ ಕೂಡ ವಿಶಿಷ್ಟವಾದಂಥ ರೀತಿಯಲ್ಲಿ. ಸೊ ಇದರ ಆಯೋಜನೆ ಮಾಡಿದಂಥ ಎಲ್ಲರಿಗೂ, ಸಂಘಟನೆಗಳಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ, ನನಗೆ ತುರ್ತಾಗಿ ಬೇರೆ ಕಾರ್ಯಕ್ರಮಕ್ಕೆ ಹೋಗುವ ಕಾರಣದಿಂದ ನಾನು ನಿಮ್ಮನ್ನು ಇಲ್ಲಿಂದ ಬಿಟ್ಟು ಹೋಗ್ಲಿಕ್ಕೆ ಹೋಗಲೇಬೇಕು ಆ ಒಂದು ಕಾರಣದಿಂದ ಹೋಗ್ತಾ ಇದ್ದೇನೆ. ಕ್ಷಮೆ ಇರಲಿ ಅಂತ ಮಾತ್ರ ನಾನು ನಿಮ್ಮಲ್ಲಿ ಕೇಳ್ತಾ, ಈ ಕಾರ್ಯಕ್ರಮ ಒಳ್ಳೆ ರೀತಿಯಲ್ಲಿ ನಡೀಲಿ ಅಂತ ಮಾತ್ರ ಆಶಿಸ್ತಾ, ಎಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ನಾನು ವಿರಾಮ ಕೊಡ್ತಾ ಇದ್ದೇನೆ. ಜೈ ಭಾರತ್ ಮಾತೆ.
ವಂದನೆಗಳು ಅಶ್ವಿನಿ ಅವರಿಗೆ. ಇದು ಉದ್ಘಾಟನಾ ಸಮಾರಂಭ ಆದಷ್ಟು ಸಂಕ್ಷಿಪ್ತವಾಗಿ, ಚೊಕ್ಕದಾಗಿ, ಚಿಕ್ಕದಾಗಿ ಮುಗಿಸಬೇಕಾಗಿದೆ. ಏಕೆಂದರೆ ಆನಂತರ ಸಂಜೆವರೆಗೂ ನಡೆಯುವಂತಹ ಅನೇಕ ಕ್ರೀಡಾ ಚಟುವಟಿಕೆಗಳಿರುವುದರಿಂದ ಉದ್ಘಾಟನೆ ಮತ್ತು ಗದ್ದೆಗೆ ಮುಹೂರ್ತ ಇನ್ನು ಮುಂದಕ್ಕಾಗಲಿಕ್ಕಿದೆ. ಈ ದಿವಸ ವೇದಿಕೆಯಲ್ಲಿ ನಮಗೆಲ್ಲರಿಗೂ ಪ್ರೀತಿ ಪಾತ್ರರಾಗಿರುವಂತಹ ಅಶ್ವಿನಿ ಅವರನ್ನು ಗೌರವಪೂರ್ವಕವಾಗಿ ಬೀಳ್ಕೊಡುತ್ತಿದ್ದೇವೆ.
ಅಶ್ವಿನಕ್ಕ ಎನೋರಿಕ ನಗಳೊಕತ ಬಂತು ಕೂಡೋಣು ನಿಗಳ ಪಿರ್ಸಪಾಡು ಎಪ್ಪೋಳು ಇರ್ಕಟ್ಟು ಕೇಟೋಂಡು ಅಳಕ್ ವಿಶೇಷವಾಯ ವಂದನೆ. ವೇದಿಕೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿರುವಂಥ ಸತೀಶ್ ಕುಂಪಲ ಉಪಸ್ಥಿತರಿದ್ದಾರೆ. ಬಹಳ ಸಂತೋಷ. ಮೊನ್ನೆಯಿಂದ ಇಲ್ಲಿ ನಡೆಯುವಂತಹ ಗದ್ದೆಯ ಚ ತಯಾರಿಯಾಗಿರಲಿ, ಇದಕ್ಕೆ ಬೇಕಿರುವಂಥ ವ್ಯವಸ್ಥೆ ಬಗ್ಗೆ ಆಗಾಗ ದಯಾನಂದಣ್ಣನ ಹತ್ರ ಫೋನ್ ಮಾಡಿ ವಿಚಾರಣೆ ಮಾಡ್ತಿದ್ರು. ಕಾರ್ಯಕ್ರಮ ಏನು ಎತ್ತ ಎಲ್ಲ ಎಲ್ಲ ರೂಪುರೇಷೆ, ಇಲ್ಲಿ ನೀರಿದೆಯಾ ಅದು ಇದೆ ಎಲ್ಲವನ್ನೂ ನೋಡ್ಕೊಳ್ತಿದ್ರು. ಅಲ್ಲದೆ ಭಗವತಿ ಕ್ಷೇತ್ರ ಆಗಲಿ, ತೀಯ ಸಮಾಜ ಸೇವಾ ಸಂಘ ಆಗಲಿ ನಡೆಸುವಂತಹ ಸರ್ವ ಚಟುವಟಿಕೆಗಳಿಗೆ ನಮ್ಮದೇ ಸಮುದಾಯದವರು ಎನ್ನುವಂತಹ ಪ್ರೀತಿ ಇಟ್ಟುಕೊಳ್ಳುವಷ್ಟು ಆತ್ಮೀಯತೆಯನ್ನು ಇಟ್ಟುಕೊಂಡು ನಮ್ಮ ಜೊತೆ ಸಹಕಾರ ನೀಡುತ್ತಾ ಬಂದಿರುವವರು ಸತೀಶ್ ಕುಂಪಲ ಅವರು. ಉದ್ಘಾಟನಾ ಸಮಾರಂಭದ ಮುಖ್ಯ ಭಾಷಣವನ್ನು ಮಾಡಬೇಕಾಗಿ ಅವರಲ್ಲಿ ಕೋರಿಕೆ.
ಎಲ್ರಿಗೂ ನಮಸ್ಕಾರ. ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಹಿರಿಯರಿಗೆ ನನ್ನ ನಮಸ್ಕಾರವನ್ನು ತಿಳಿಸ್ತಾ, ಈ ಸುಂದರ ಪರಿಸರ ಮತ್ತು ಪ್ರಕೃತಿಯ ಮಧ್ಯೆ ದೇವರ ಕಾರ್ಯದ ಉದ್ಘಾಟನೆಗೆ ನಮ್ಮನ್ನು ಆಹ್ವಾನಿಸಿದ ನನ್ನ ಅತ್ಯಂತ ಆತ್ಮೀಯರಾದಂತಹ ಸುರೇಶ್ ಭಟ್ನಾಗರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ, ನಿಮ್ಮೆಲ್ಲರ ಜೋರು ಚಪ್ಪಾಳೆ ಬಹುಶಃ ಈ ಕಾರ್ಯಕ್ರಮಕ್ಕೆ ಇನ್ನೊಂದಷ್ಟು ಮೆರುಗು ತರಬಹುದೇನೋ ಅಂತ ಅನ್ನಿಸ್ತದೆ. ಇದು ಬಹಳ ಕಡಿಮೆಯಾದಂಥ ಚಪ್ಪಾಳೆ, ಯಾಕೆಂದರೆ ವೇದಿಕೆಯಲ್ಲಿರುವಂಥವರು ಈ ಕರಾವಳಿ ಭಾಗದ ಕಾರ್ಯಕ್ರಮ ಆರಂಭದಿಂದ ನಾನು ಕೇಳ್ತಾ ಇದ್ದಿದ್ದೇನು ಅಂದರೆ, ಡಾಕ್ಟರ್ ಶಿಲ್ಪಾ ಹೆಚ್ ನವೀನ್ ಹಾಗೂ ನವೀನ್ ಅವರು ಬೆಂಗಳೂರಿಂದ ಬಂದಿದ್ದಾರೆ ಅಂತ. ಬಟ್ ನನಗೆ ಭಾಳ ಹೆಮ್ಮೆ ಆಗ್ತದೆ, ನಾನು ಕರಾವಳಿಯ ಅಳಿಯ. ನನ್ನ ಶ್ರೀಮತಿಯವರು ಇಲ್ಲೇ ಉಡುಪಿ ಜಿಲ್ಲೆಯ ಕಾಪು ಇಂಜಂಜಿಯವರು. ಹಾಗಾಗಿ ನಾನು ಈ ಕರಾವಳಿ ಭಾಗದ ಅಳಿಯನಾಗಿ ಈ ಅವಕಾಶ ನನಗೆ ಸಿಕ್ಕಿದ್ದಕ್ಕೆ ನಾನು ದೇವರಿಗೆ ತುಂಬ ಧನ್ಯವಾದಗಳನ್ನು ತಿಳಿಸ್ತೇನೆ. ಬಹುಶಃ ದ ರಾ ಬೇಂದ್ರೆ ಅವರು ಹೇಳಿದಾಗೆ ಹೊಳೆದದ್ದು ತಾರೆ ಉಳಿದದ್ದು ಆಕಾಶ ಅಂತ ಹೇಳ್ತದೆ. ಬೆಂಗಳೂರಂಥ ನಗರದಲ್ಲಿ ಮಳೆ ಬಂದರೆ ಮನೆಯಿಂದ ಹೊರಗಡೆ ಯಾರೂ ಬರಲ್ಲ. ಇಲ್ಲಿ ಮಳೆ ಬಂದಿದ್ದಕ್ಕೆ ಇಷ್ಟು ಜನ ಬಂದಿದ್ದೀರಿ ಅಂತಂದರೆ ಬಹುಶಃ ಎಂಥ ಒಂದು ಉತ್ಸಾಹ ಮತ್ತು ಎಂಥ ಪ್ರತಿಭಾವಂತ ಸಂಸ್ಕೃತಿ ಇರುವಂಥ ಜಾಗದಲ್ಲಿ ನಾವು ಇವತ್ತು ನಿಂತಿದ್ದೀವಿ ಅಂತ ತುಂಬ ಸಂತೋಷ ಆಗ್ತದೆ. ಯಾವುದೇ ಸಾಮಾಜಿಕ ಕಾರ್ಯಕ್ರಮಕ್ಕೆ ಹೋಗಬೇಕು ಅನ್ನೋದಾದರೆ ಅದೇನು ಭಾಳ ದೊಡ್ಡ ವಿಷಯ ಅಂತ ಅನ್ಸಲ್ಲ. ಆದರೆ ದೇವರ ಕಾರ್ಯಕ್ಕೆ ಹೋಗಬೇಕು ಅಂತಂದರೆ ಅದರ ದೇವರ ಆಶೀರ್ವಾದ ಇದ್ದರೆ ಮಾತ್ರ ಆಗ್ತದೆ ಅಂತ ಹೇಳಿ ನಾನು ಭಾವಿಸ್ಕೊಳ್ತೀನಿ. ಶ್ರೀ ಚೀರುಂಬ ಭಗವತಿ ಕ್ಷೇತ್ರದ ಆಶೀರ್ವಾದ, ವಿಷ್ಣುಮೂರ್ತಿ ದೇವರ ಆಶೀರ್ವಾದ ನಮ್ಮ ಕುಟುಂಬದ ಮೇಲೆ ಮತ್ತು ನಿಮ್ಮೆಲ್ಲರ ಮೇಲೆ ಇರುವುದರಿಂದ ನೀವು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ ಅಂತೇಳಿ ನಾನು ಭಾವಿಸ್ಕೊಳ್ತೀನಿ.
ನಾವೆಲ್ಲರೂ ಒಂದು, ಅದರಲ್ಲೂ ಹಿಂದೂ ಧರ್ಮದ ಪ್ರತೀಕವಾಗಿ ಇವತ್ತೇನು ಈ ಕಾರ್ಯಕ್ರಮ ನಡೀತಾ ಇದೆ, ಅದು ಬಹುಶಃ ಸತ್ಯದ ಧರ್ಮದ ದಾರಿಯ ಬೆಳಕಿನ ರೂಪದಲ್ಲಿ ಕಾರ್ಯಕ್ರಮ ಇವತ್ತು ಉದ್ಘಾಟನೆ ಆಗಿದೆ. ಈ ಕಾರ್ಯಕ್ರಮ ಇನ್ನಷ್ಟು ಯಶಸ್ವಿ ಆಗಬೇಕು. ಬಹುಶಃ ಬದುಕಿನ ಒಂದು ಹಂತದಲ್ಲಿ ಎಲ್ಲರಿಗೂ ಈ ಥರದೊಂದು ಅವಕಾಶ ಸಿಗಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇನೆ. ಸುರೇಶ್ ಭಟ್ನಾಗರ್ ಅವರ ಸ್ನೇಹ ನಮಗೆ ಕಳೆದ ಒಂದು ಹತ್ತು ವರ್ಷದಿಂದ ಭಾಳ ನಿಕಟಪೂರ್ವವಾಗಿ ಅವರ ಕುಟುಂಬ ಮತ್ತು ನಮ್ಮ ಕುಟುಂಬ ಒಡನಾಡಿಯಾಗಿ ನಡೀತಾ ಇದೆ. ಇನ್ಫ್ಯಾಕ್ಟ್ ಈ ಕಾರ್ಯಕ್ರಮಕ್ಕೆ ನಾನು ಬರೋದಕ್ಕೆ ಅವರ ಮಗ ಪುನೀತ್ ಕೂಡ ಕಾರಣ ಅಂತ ಹೇಳಿ ನಾನು ಈ ವೇದಿಕೆ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡೋದರಲ್ಲಿ ನಮ್ಮ ಜೊತೆಯಾಗಿ ನನ್ನ ಶ್ರೀಮತಿಯವರಾದಂಥ ಡಾಕ್ಟರ್ ಶಿಲ್ಪಾ ಎಚ್ ನವೀನ್ ಶೆಟ್ಟಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ನನ್ನ ಜೊತೆಯಾಗಿದ್ದು ಕೂಡ ಬಹುಶಃ ಭಗವತಿಯ ಭಗವತಿ ಅಮ್ಮನವರ ಆಶೀರ್ವಾದ ಇದೆ ಅಂತೇಳಿ ಭಾವಿಸ್ಕೊಳ್ತಾ, ಈ ಕಾರ್ಯಕ್ರಮ ನೋಡಿದಾಗ ನನ್ನ ಮನಸ್ಸಿಗೆ ಹೊಳೆದಿದ್ದೇನು ಅಂತಂದರೆ ಎಲ್ಲವೂ ಸಾಧ್ಯ ಅಂತ. ಎಲ್ಲವೂ ಸಾಧ್ಯತೆಗಳ ಮಧ್ಯೆ ಈ ಕರಾವಳಿಯ ಸಂಸ್ಕೃತಿ, ಕರಾವಳಿಯ ಒಗ್ಗಟ್ಟು ಹಾಗೂ ಕರಾವಳಿಯ ಜನಜೀವನ ನಡೀತಾ ಇದೆಯಲ್ಲ, ಇದಕ್ಕಿಂತ ಆಶ್ಚರ್ಯವಾದಂಥದ್ದು, ಇದಕ್ಕಿಂತ ದೈವದ ಆಶೀರ್ವಾದ ಇರುವಂಥದ್ದು ಬೇರೆ ಎಲ್ಲಿ ಇರೋದಕ್ಕೆ ಸಾಧ್ಯ ಅಂತ ಹೇಳಿ ನಾನು ಭಾವಿಸ್ಕೊಳ್ತೀನಿ. ನೀವೆಲ್ಲರೂ ಅದೃಷ್ಟವಂತರು, ನೀವೆಲ್ಲರೂ ಭಾಗ್ಯವಂತರು, ನೀವೆಲ್ಲರೂ ಪುಣ್ಯವಂತರು. ಈ ಮಣ್ಣಿನಲ್ಲಿ ನೀವೆಲ್ಲರೂ ಈ ಮಣ್ಣಿನ ಮಕ್ಕಳಾಗಿ ಹುಟ್ಟಿದಿರಿ. ಹಾಗಾಗಿ ತಾಯಿಯ ಆಶೀರ್ವಾದ ಸದಾ ತಮ್ಮ ಮೇಲಿರಲಿ. ಧರ್ಮದ ದಾರಿಯಲ್ಲಿ, ಸತ್ಯದ ದಾರಿಯಲ್ಲಿ, ಬೆಳಕಿನ ದಾರಿಯಲ್ಲಿ ನಡೆಯುವಂಥ ಆತ್ಮವಿಶ್ವಾಸ ನಮ್ಮೆಲ್ಲರಲ್ಲೂ ಹೆಚ್ಚಾಗಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆದಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ
ಎಲ್ಲ ಯುವಕರ ಕಣ್ಮಣಿ, ಸಂಘಟಕ, ನನ್ನ ಆತ್ಮೀಯ ಮಿತ್ರ ಅಂತ ಸತೀಶ್ ಕುಂಪಲರವರೇ, ಈ ಮಂಡಲ ಅಧ್ಯಕ್ಷರು ಮಂಗಳೂರು ಕ್ಷೇತ್ರದಲ್ಲಿ ಸಂಘಟನೆಯನ್ನ ಸ್ವಂತದ ಕಾರ್ಯದಂತೆ ಮಾಡ್ತಾ ಈ ಭಾಗದ ಯುವಕರಿಗೆ ಸ್ಫೂರ್ತಿಯಾದಂತಹ ಜಗದೀಶಣ್ಣನವರೇ, ಪಂಚಾಯತ್ ಅಧ್ಯಕ್ಷರಾದಂತಹ ದಿವ್ಯಾ ಶೆಟ್ಟಿಯವರೇ, ಈಗಾಗಲೇ ಭಾಷಣವನ್ನು ಮಾಡಿದಂತಹ ನವೀನಣ್ಣನವರೇ, ಸೇರ್ತಕ್ಕಂತಹ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಸೇರಿರ್ತಕ್ಕಂಥ ತೀಯಾ ಸಮಾಜದ ಎಲ್ಲ ಸಹೋದರ ಸಹೋದರಿಯರೇ, ಇಡೀ ಪ್ರಪಂಚದಲ್ಲಿ ಭಾರತ ಮಾತ್ರ ಮಣ್ಣನ್ನ ದೇವರಂತ ಪೂಜೆ ಮಾಡುವಂಥದ್ದು, ಬೇರೆ ಯಾವ ದೇಶ ಕೂಡ ಈ ರೀತಿ ಪೂಜೆ ಮಾಡ್ತಾ ಬರ್ತಾ ಇಲ್ಲ. ನಾವೆಲ್ಲರೂ ಕೂಡ ಇಡೀ ವಿಶ್ವವನ್ನೇ ವಸುದೈವ ಕುಟುಂಬಕಂ, ಇಡೀ ವಿಶ್ವವೇ ನನ್ನ ಕುಟುಂಬ ಅಂತ ನಾವು ಮಾತಾಡಿಕೊಂಡು ಬಂದವರು, ಅದನ್ನ ಅದೇ ರೀತಿ ಆರಾಧನೆ ಮಾಡ್ಕೊಂಡು ಬಂದವರು. ಇಲ್ಲಿರ್ತಕ್ಕಂಥ ಕಲ್ಲು, ಮಣ್ಣು, ನೀರು ಎಲ್ಲವನ್ನ ತಾಯಿ ಸ್ವರೂಪದಲ್ಲಿ ನೋಡಿದವರು ಭಾರತೀಯರು. ಅದಕ್ಕೋಸ್ಕರ ಭಾರತ ಮೂರು ಸಾವಿರ ವರ್ಷಗಳ ನಿರಂತರವಾದ ನಮ್ಮೇಲೆ ಆದಂಥ ದಬ್ಬಾಳಿಕೆ ಅದನ್ನೆಲ್ಲ ಸಹಿಸಿಕೊಂಡು ನಾವು ಎತ್ತರ ಎತ್ತರಕ್ಕೆ ಬೆಳೆದಿದ್ದೇವೆ. ನಾವು ಇವತ್ತು ತೀಯ ಸಮಾಜ ಇದನ್ನ ಇನ್ನೊಮ್ಮೆ ತೋರಿಸಿಕೊಟ್ಟಿದೆ. ಈ ಕೆಸರಡೊಂಜಿ ದಿನ ಕಾರ್ಯಕ್ರಮದ ಮುಖಾಂತರ ಈ ಭೂಮಿ ತಾಯಿಯನ್ನ ಭೂಮಿ ತಾಯಿಯ ಒಡಲಲ್ಲಿ ಮಡಿಲಲ್ಲಿ ಆಟವಾಡುವ ಮುಖಾಂತರ ನಮ್ಮ ಜೀವನ ಕೂಡ ಈ ಭೂಮಿ ತಾಯಿಗೆ ಸಮರ್ಪಕ ಸಮರ್ಪಿತ ಅಂತ ಮಾಡ್ಕೊಂಡು ಬಂದಕ್ಕೆ ನಿಮ್ಗೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ನಿಮ್ಗೆಲ್ರಿಗೂ ಗೊತ್ತುಂಟು, ಒಬ್ಬ ತಾಯಿ ಅವರು ಅನಕ್ಷರಸ್ಥಾದ್ರೂ ಕೂಡ ಆ ಮಗುವಿಗೆ ಈ ಭೂಮಿಯನ್ನ ತಾಯಿ ಅಂತ ಪಾಠವನ್ನು ಕಲಿಸ್ತಾ ಬಂದಿದ್ದಾರೆ. ನಾವಂತೀವಿ ಬೆಳಗ ಎದ್ದಾಗ, ಸಮುದ್ರ ವಸನೆ ದೇವಿ ಪರ್ವತತ್ಸನ ಮಂಡಲೆ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ಸಮೇ. ನಾವು ಬೆಳಗ ಎದ್ದಾಗ ತಾಯಿಗೆ ನಮಸ್ಕಾರ ಮಾಡ್ತೇವೆ. ತಾಯೇ, ಈ ಸಮುದ್ರವೇ ನಿನ್ನ ವಸ್ತ್ರ, ಹಿಮಾಲಯದಂತೆಲ್ಲ ಪರ್ವತಗಳಿನ ಸ್ತನಮಂಡಲ, ಆ ವಿಷ್ಣುವಿನ ಪತ್ನಿ ತಾಯೇ ಮಹಾಲಕ್ಷ್ಮಿ ನಿಮಗೆ ನಿಮಗೆ ನಮಸ್ತೆ ಅಂತ ನಾವು ಬೆಳಗಾತ ಇದ್ದಾಗ ಭೂಮಿಗೆ ನಮಸ್ಕಾರ ಮಾಡಿ ನಮ್ಮ ಕೆಲಸವನ್ನು ಪ್ರಾರಂಭ ಮಾಡ್ತೇವೆ. ಇವತ್ತು ಅದೇ ಕಾರ್ಯವನ್ನ ತೀಯಾ ಸಮಾಜದ ನೀವೆಲ್ಲರೂ ಮಾಡಿದ್ದೀರಿ. ಅತ್ಯಂತ
ಇಜ್ಜಿಂಡ ಈ ಸಂಸ್ಕೃತಿನ ನೆನಪು ಮನ್ಪುನ ಸಂಸ್ಕೃತಿದ ಆಧಾರದ ಬದುಕುನಂಚಿನಕುಲು ಇಜ್ಜಿಂಡ ವಾರೀತಿದ ಪರಿಸ್ಥಿತಿ ನಿರ್ಮಾಣ ಆಪುಣ ಪನ್ಪನೇನು ದಿನನಿತ್ಯ ತೂಪುನಂಚಿನ ಜನಕುಲ್ ನಿಕುಲು. ಈ ಮಣ್ಣದ ಸಂಸ್ಕೃತಿನ ಗೌರವ ಕೊರಂದಿನಕುಲು ಬತ್ತಂಡ ವಾರೀತಿ ಬದುಕುವರೆನ್ ಪನ್ಪನೆಲ್ಲ ನಿಕುಲು ತೂಪ್ತಿನಕುಲು. ಅಂಚಾದ್ರೆ ಈ ಪೂರ ವಿಷಯ ಎಲ್ಲ ಅತ್ಯಂತ ಸೂಕ್ಷ್ಮವಾದ ಅರ್ಥ ಮಂತೊಂದು ವಿಶೇಷವಾದ ನಮ್ಮ ದುಮ್ಮದ ಪೀಳಿಗೆಗೆ ನೇನ ಅರ್ಥ ಮನ್ಪಾದ ಕೊರ್ಪುನಂಚಿನ ಮಲ್ಲ ಪ್ರಯತ್ನ ನಮ್ಮ ಸಮಾಜ ಬಂಧುಲು ಮಾತೆಲ್ಲ ಸೇರ್ದ ಮನ್ಪುನಂಚಿನ ಅವಶ್ಯಕತೆ ಉಂಡುಂದ್ಲ ಈ ಸಂದರ್ಭದ ಪನ್ರೆ ಬಯಸೊಂದಿಲ್ಲ. ಆ ರೀತಿದ ಕೆಲಸಗ್ ಈ ಮಣ್ಣಡು ಒಂಜಿ ದಿನ ಈ ಪೊರೆಲ್ನ ಮಣ್ಣಡು ಒಂಜಿ ದಿನ ಗೊಬ್ಬುನ ಆ ಕೆಸರಡು ಒಂಜಿ ದಿನ ಪಾಲ್ಪಡೆಯುವನಂಚಿನ ಕೂಟ ಐಕ ಪೂರಕವಾದ ಆವಡನ್ ಪನ್ಪಂಚಿನ ಪ್ರಾರ್ಥನೆ ಈ ಸಂದರ್ಭದ ಮಂತೊಂದಿಲ್ಲ. ಈ ಮಣ್ಣಡು ಗೊಬ್ಬುನನೇ ಒಂಜಿ ಬೇತೆನೆ ಪೊರ್ಲು ನಮಕ್ ಗೊತ್ತಿಜ್ಜಂದೆ ಏತೋ ವಿಷಯಲು ಈ ಮಣ್ಣಡು ಗೊಬ್ಬುನಂಚಿನ ಸಂದರ್ಭದ ಬರ್ಪುಣ್ಗೆ ಈ ಮಣ್ಣಿಗೆ ಆ ಗುಣ ಉಂಡು. ನಮ್ಮ ಹಿರಿಯಾಕುಲು ಈ ಮಣ್ಣಡು ಬೆಂದು ಈ ಮಣ್ಣಿಗೆ ಗೌರವ ಕೊರ್ದು ಈ ಮಣ್ಣಡು ಪುಟಿದಿನಂಚಿನ ದೈವ ದೇವರನ್ನ ಆರಾಧನೆ ಮಂತಿದ್ದು ಬತ್ತಿನಂಚಿನ ಅಂಚಾದ್ರ ಇನಿ ಕಾಲ ಬದಲಾತನ್, ಕೃಷಿ ಇಜ್ಜಿ ಬೆನ್ನಿ ಇಜ್ಜಿ ಎರುಲೆನ ಕಂಬಳದಕುಲು ಮಾತ್ರ ಸಾಂಕುನಂಚಿನ ಪರಿಸ್ಥಿತಿ ಬೈದನು. ಆಂಡಲ ಈ ಬದಲಾಯನ ಕಾಲಘಟ್ಟಡ್ಲ ನಮ್ಮ ಸಂಸ್ಕೃತಿನ ಒರಿಪಾಯರೆಗೋಸ್ಕರ ಒಂಜಿ ಮಲ್ಲ ಪ್ರಯತ್ನ ಈ ರೀತಿಯ ಕಾರ್ಯಕ್ರಮದ ಮುಖಾಂತರ ನಿಕುಲು ಮಾತೆರ್ಲ ಸೇರ್ದು ಮಂತದಾರ ಐಕ್ ಮಾತೆರ್ನೆಲ್ಲ ಸಹಕಾರ ಒಪ್ಪಡಿ ನೀ ಪೊರ್ಲುಡು ಮಾತೆರ್ಲ ಪ್ರೀತಿ ವಿಶ್ವಾಸ ಬಾಂಧವ್ಯದೊಟ್ಟಿಗೆ ಮಾತೆರ್ಲ ಒಟ್ಟು ಸೇರ್ದು ಈ ಕೂಟದ ಪಾಲ್ಪಡೆಕ ಈ ಪಾಲ್ಪಡೆ
ಭಾಷೆಡೆ ಪಾತ್ರ ಪ್ರಯತ್ನ ಮಲ್ತೆ ಅವು ಲಾಸ್ಟ್ಗೆ ಪಲ್ಕ ಬರಣಿ ಬನ್ನಾಗ ಅವು ಪೋಣು ಪೂರ ಲಗಡಿಯಾನ್ ಅಂಚ ಅದು ಇನಿ ಬರ್ಚವು ಪಾತ್ರ ತತ್ತಂಡ ಬಕ್ಕ ಓಲೋಲು ಓಲೋಲು ಆಪುನು ಶಬ್ದ ಅದೇ ಸುರೇಶ್ ಅಣ್ಣ ಓಲೋಲು ಆಪುನು. ಐಕೋಸ್ಕರ ಭಾರಿ ಖುಷಿ ಆಪುಂಡು. ದಯಬಂಡ ಪದ್ನೆನ್ಮ ಊರುದಕ್ಲೇನ ಸೇರ್ಸಾದು ಮಾತಾ ನಿಜವಾದ ಭಗವತಿ ಸಮಾಜಗಳ ಇಡೀ ನಮ್ಮ ಹಿಂದೂ ಸಮಾಜಗಳ ಸಂಬಂಧಪಟ್ಟ ಪೂರ ಅಚ್ಚಮಾರ್ನಕ್ಲೆಂಡು ಪೂರ ಒಂಜೇ ವೇದಿಕೆ ಕುಲ್ಲಾದ ಈ ಕಾರ್ಯಕ್ರಮ ಮಲ್ಪುನಿಂದ ಪಂಡ ಐತಾತ್ ಮಲ್ಲ ಶ್ರೇಷ್ಠ ಕಾರ್ಯಕ್ರಮ ನನೊಂಜಿಜ್ಜಿ ಭಾರಿ ಸಂತೋಷದ ಕಾರ್ಯಕ್ರಮ. ಅತ್ಯಂತ ಗೌರವ ಉಪ್ಪುನ ಸಮಾಜಡ್ ವಿಶೇಷವಾದ ಭಗವತಿ ತೀಯ ಸಮಾಜದ ಆ ಭಗವತಿನ ಅಪ್ಪನ ಸೇವೆ ಮಲ್ಪುನಂಚಿನ ಅಚ್ಚಮಾರ್ನಕ್ಲೇನ್ ಮಾತ್ರೆಲ್ಲ ಈ ಸಂದರ್ಭಡ್ ಗೌರವಪೂರ್ವಕವಾದ ಅಕ್ಲಿನ ಆಶೀರ್ವಾದನಕ್ಕೇನೊಂದು ವಿಶೇಷವಾದ ನೀಲಿಪಾಲದ ಈ ಒಂಜಿ ಜಾಗ ಬಾರಿ ಯಾನು ಎನ್ನೊಂದಿತ್ತೆ ದಯಾನಂದಡಕ್ಕೆ ಏನೊಂದಿತ್ತೆ ನಿಜವಾದ ಅರುಣೆರೆ ದಾಯಪಂಡ ಮುಲ್ಪ ಬರ್ಸ ಬತ್ತಂಡ ಇಡೀ ಊರು ಇಡೀ ನೀರು ಜಿಂಜುಂಡು ನೀರು ಜಿಂಜುನು ಪಂಡ ನೆಟೆ ಪೋರೆ ಬರ್ರೆ ಆಪ್ ಜಾ ನಮನೆ ನೀರು ಜಿಂಜುಂಡು. ಆಮೇಲೆ ದೀಮೆಕ್ ಬಲ ಪುನಿವವು ಕಂಡವವು ದಾದ ಅಂದ ತೋಡುವ ಒಂದು ಗೊತ್ತಾಪು ಆ ನಮೂನೆದ ವಾತಾವರಣ ಉಪ್ಪುನಂಚಿನ ಒಂಜಿ ಜಾಗ. ದಾಯಪಂಡ ಅನಾದಿ ಕಾಲದ ಇಂಚಾಲ ಅಂಚನೆ ಇತ್ತಿನ ಜಾಗ ಅದೇ ನಾಗೇಶಣ್ಣ ನಮ್ಮ ಮಕ್ಕಳೇ ಗೊತ್ತು ನಾಲ್ಕು ಕೃಷಿ ಮಲ್ಪನ ಜಾಗ. ಯಾನ ಅಂಚನೆ ಎನ್ನೊಂದಿತ್ತೆ ಎರಡು ಮೂರು ವರ್ಷಕ್ಕೆ ದುಂಬು ಇಂಚನೆ ಪಿರೋರ ಅಂಚನೆ ಆದಿತ್ತು ಸರಾಗವಾದ ಬರ್ಸ ಬರ್ಪನಿಡ್ದಾತ್ರ ಮುಲ್ಪ ಆನಮನೆದ ಕ್ರೀಡಾಕೂಟ ಮಲ್ಪೆರ್ಲ ಇನಿ ತೊಂದರೆ ಆಪ ನಾನು ಪನ್ಪನ ನೇನು ಕೆನೊಂದಿತ್ತೇನೆ. ಆಂಡ ಭಾರಿ ಶೋಕದ ವಾತಾವರಣ ಉಂಡು. ಇನಿ ಮಾತೆರ್ಲ ತೀಯರು ಪೂರೆರ್ಲ ಕೆಸರಡು ಮುರ್ಕೋಲಿ ಐದು ಪಕ್ಕ ನೀರದ ಅವಶ್ಯಕತೆ ಇಜ್ಜಿ ಬರ್ಸಲ ಅತೇ ಶೋಕಡು ಬರ್ಪುಂಡು. ಅಂಚಾದ ಈ ಕೆಸರದ ಗೊಬ್ಬುದ ಮುಖಾಂತರ ಈ ಸಂಘಟನೆ ಮಲ್ಪನಂಚಿನ ಪ್ರಯತ್ನ ತೀಯ ಸಮಾಜದ ಮುಖಾಂತರ ಅಧ್ಯಕ್ಷರು ಚಿದಾನಂದರು ಅತ್ಯಂತ ಕ್ರಿಯಾಶೀಲವಾಯಿನಂಚಿನ ಒಂಜಿ ಅಧ್ಯಕ್ಷರು ಐತೊಟ್ಟಿಗೆ ಆಡಳಿತ ಮುಕ್ತೇಶ್ವರ ಸುರೇಶ್ ಭಟ್ನಗರ ಮುಕ್ಲ ಪೂರ ಒಂಜಿ ಒಟ್ಟು ಸೇರಿಗೆಡು ಇನಿ ಮಾತ ಸಮಾಜದ ತೀಯ ಸಮಾಜದ ಅತ್ತಂದೆ ಬಾಕಿದ ಸಮಾಜದಕ್ಲೆಲ್ಲ ಒಟ್ಟು ಸೇರ್ಸವನಂಚಿನ ಬಾರಿ ಪ್ರಾಮಾಣಿಕವಾಯಿನಂಚಿನ ಪ್ರಯತ್ನ ಈ ಒಂಜಿ ಕಾರ್ಯಕ್ರಮ ಆವಡುಂದಾಂಡ ಹೆಂಗೆ ತೋಜನ ಒಂಜಿ ರಡ್ಡು ತಿಂಗಳು ದಿಂಚ ನೇತ ಪಿರೌಡು ಏತ್ ಕೆಲಸ ಮಲ್ದೇರು ಏತ್ ಜನನ ಸಂಪರ್ಕ ಮಲ್ಪನ ಪ್ರಯತ್ನ ಮಲ್ದೇರು ಒಟ್ಟು ಸಮಾಜದ ಮಾತಾ ವರ್ಗದ ಜನಕುಲ ನೇತೊಟ್ಟಿಗೆ ಉಪ್ಪೋಡು ಒಂದು ಸಮಾಜದ ಸಂಘಟನೆ ಒಟ್ಟಿಗೆ ಇಡೀ ಹಿಂದೂ ಸಮಾಜದ ಸಂಘಟನೆ ಆವಡು ಪನ್ಪನ ರೀತಿಡು ಈ ಒಂಜಿ ಕೆಲಸ ಮಲ್ಪನಂಚಿನ ಪ್ರಾಮಾಣಿಕ ಪ್ರಯತ್ನನೇ ಈ ಒಂಜಿ ಸಂದರ್ಭಡ್ ಮಲ್ತದೇರು. ಇನಿ ಬತ್ತೆ ಈ ಒಂಜಿ ಊರುಡು ವಿಶೇಷವಾದ ತೀಯ ಸಮಾಜ ಹೆಚ್ಚಿನ ಅಂಶ ನಮ್ಮ ಇಡೀ ದಕ್ಷಿಣ ಕನ್ನಡ ಉಡುಪಿ ಕಾಸರಗೋಡು ಮಾತ ಜಾಗಗಳ ತೀಯ ಸಮಾಜದ ಉಲ್ಲೇರು. ಆಂಡ ಉಲ್ಲಾಲನೇ ಆಯ್ಕೆ ಮಲ್ತದ ಅವಲ ಕೋಟೆಕಾರನೇ ಆಯ್ಕೆ ಮಲ್ಪನ ಮುಖಾಂತರ ಈ ಜಾಗಗೆ ಈ ಮಣ್ಣಿಗೆ ನಿಕ್ಲು ಬಾರಿ ಮಲ್ಲ ಗೌರವ ಕೊಡ್ತಾರೆ. ಇಡೀ ಸಮಾಜದಕ್ಲು ಪೂರೆಲ್ಲ ಇಡೇ ಬೈದಾರೆ. ಮುಲ್ಪ ಈ ಒಂಜಿ ಸಮಾಜದ ಕ್ರೀಡಾಕೂಟ ಮಲ್ಪನಾಗ ಇಡೀ ಊರ್ದ ರಡ್ಡು ಜಿಲ್ಲೆದ ಕುಲ್ಲ ಇನ್ನಿತ ಅಶ್ವಿನಿ ಉಡುಪಿ ಕಾಸರಗೋಡುದಾರ ಎಂಚ ಬೈದೇರ ಅಂಚನೆ ಮಾತಾ ಬೇತ ಜಿಲ್ಲೆದಾಕ್ಲ ಈ ಸಂದರ್ಭಡ್ ಇನ್ನು ಬೆಂಗಳೂರುದು ನವೀನೇರ್ಲ ಶಿಲ್ಪಕಲಾ ಈ ಕಾರ್ಯಕ್ರಮನ ಉದ್ಘಾಟನೆ ಮಲ್ ಮಲ್ಪೆರೆ ಬೈದೇರು. ಅಂಚನೆ ಆರ್ಲ ಪ್ರವೀಣನ್ನೆಲ್ಲ ದುಬೈ ಹಿಡ್ದು ಬೈದೇರು. ಅಣ್ಣ ಈ ಒಂಜಿ ಪ್ರೀತಿದ ಕಾರ್ಯಕ್ರಮ ಭಾಗವಹಿಸಿದ ಇಂಚಿತ್ತಿನ ಒಂಜಿ ಕಾರ್ಯಕ್ರಮ ನಿಕ್ಲು ಸಂಯೋಜನೆ ಮಲ್ಪೊಡುಂದಾಂಡ ಅರುಣೇರು ಪೂರೆಲ್ಲ ಸೇರ್ದು ನೇಕ್ ಭಾರಿ ಕಷ್ಟ ಉಂಡು ನೇಕ್ ಬೋಡಾಪನ ಯೋಜನೆಯನ್ನು ಮಲ್ಪೆರ್ಲ ವ್ಯವಸ್ಥೆ ಮಲ್ಪೆರ್ಲ ಕಷ್ಟ ಉಂಡು. ಆಂಡ ಎಡ್ಡೆ ರೀತಿ ಮಲ್ಪನ ಪ್ರಾಮಾಣಿಕ.